ಯಾಕಪ್ಪ ಬಂದಿದ್ದೀನಿ ಅಂದರೆ, ನಾನು ಮದ್ದೂರಮ್ಮ ದೇವಿ ಒಂದು ವಿಡಿಯೋಗಳು ಹಾಕಿದ್ದೀನಿ, ನನಗೆ ಸಪೋರ್ಟ್ ಮಾಡಿ ಅಂತ ನಿನ್ನ ಕೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಬಂದೆ. ಬನ್ನಿ, ನನಗೆ ಒಂದು 20-30 ನಿಮಿಷ ಸಪೋರ್ಟ್ ಮಾಡಿ, ನನ್ನ ವಿಡಿಯೋ ನೋಡಿ ಅಂತ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ನಮಗೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ವಿಡಿಯೋಗಳು ನೋಡಿ. ಬನ್ನಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಕೊಡಿ. ನನ್ನ ಒಂದು ಲೈವಿಗೆ ಬನ್ನಿ, ಸಪೋರ್ಟ್ ಮಾಡಿ. ನಾನು ಮದ್ದೂರಮ್ಮ ದೇವಿ ದೇವಸ್ಥಾನದ ವಿಡಿಯೋಗಳು ಹಾಕಿದ್ದೀನಿ, ನನಗೆ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿ ವಿಡಿಯೋ ಮಾಡಿ ಅರ್ಥವಾಗಿ ಎಲ್ಲ ಥರ ತೋರಿಸಿದ್ದೀನಿ ನಿಮಗೆ ವಿಡಿಯೋಗಳು. ಸಪೋರ್ಟ್ ಮಾಡಿ ಯೂಟ್ಯೂಬ್ ಬಾಂಧವರೇ, ನನ್ನ ಅಕ್ಕ ತಂಗಿಯರೇ. ನಾಲ್ಕೈದು ದಿನ ಆಯಿತು ನಾನು ಲೈವ್ ಮಾಡಿರಲ್ಲ, ಯಾಕೋ ಮಾಡಬೇಕು ಅಂತಂತ ಮನಸ್ಸು ಬಂತು. ಲೈವ್ ಮಾಡಿದರೂ ಯಾರೂ ಬರಲ್ಲ ಜಾಸ್ತಿ ಜನ, ಹಾಗಾಗಿ ನಾನು ಲೈವ್ ಮಾಡೋಕ್ಕೆ ಬೇಜಾರ, ಆದರೂ ಮಾಡ್ತಾಯಿದ್ದೀನಿ ನಿಮಗೋಸ್ಕರ, ಹೇಳೋದಕ್ಕೋಸ್ಕರ. ಬನ್ನಿ, ಸಪೋರ್ಟ್ ಮಾಡಿ. ಹಾಗೆ ಸ್ನೇಹಿತರೆ, ಬನ್ನಿ, ಸಪೋರ್ಟ್ ಮಾಡಿ, ನನ್ನ ವಿಡಿಯೋ ನೋಡಿ, ನನಗೆ ಸಪೋರ್ಟ್ ಮಾಡಿ. ಒಂದು ಲೈಕ್ ಕೊಡಿ. ಹಾಗೆ ಯಾರು ನೋಡ್ತಾ ಇದ್ದೀರಾ ಮೆಸೇಜ್ ಮಾಡಿ. ಹಾಗೆ ಸ್ನೇಹಿತರೆ ಬನ್ನಿ, ಹೆಚ್ಚು ಹೆಚ್ಚು ಜನ ಬನ್ನಿ, ಸಪೋರ್ಟ್ ಮಾಡಿ. ನನ್ನ ಲೈವ್ಗೆ ಮೆಸೇಜ್ ಮಾಡಿ, ಮಾತಾಡೋಣ. ಮದ್ದೂರಮ್ಮ ದೇವಿ ದೇವಸ್ಥಾನದ ವಿಡಿಯೋ ಹಾಕಿದ್ದೀನಿ, ನೋಡಿ, ಸಪೋರ್ಟ್ ಮಾಡಿ.
ನನ್ನ ವಿಡಿಯೋ ನೋಡಿ ಕಮೆಂಟ್ ಮಾಡಿ. ನಾ ಯೂಟ್ಯೂಬ್ ಬಾಂಧವರೇ, ಬನ್ನಿ, ಲೈಕ್ ಕೊಡಿ, ಮೆಸೇಜ್ ಮಾಡಿ. ನಿಶಬ್ದವಾದ ವಾತಾವರಣದಲ್ಲಿ ಲೈವ್ ಮಾಡ್ತಾಯಿದ್ದೀನಿ. ಸಪೋರ್ಟ್ ಮಾಡಿ ಹಾಗೆ ನನಗೆ. ನನ್ನ ಲೈವಿಗೆ ಬನ್ನಿ, ಸಪೋರ್ಟ್ ಮಾಡಿ. ಒಂದು 20 ನಿಮಿಷ ಮಾತಾಡೋಣ. ಮೆಸೇಜ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ನನ್ನ ಮದ್ದೂರಮ್ಮ ದೇವಿ ದೇವಸ್ಥಾನದ ವಿಡಿಯೋ ಹಾಕಿದ್ದೀನಿ. ಆ ದೇವಿ ವರ್ಷಕ್ಕೊಂದ್ಸತಿ ಇಡೀ ಹೊಸ್ಕೂರು ಗ್ರಾಮ, ಅಕ್ಕಪಕ್ಕದ ಹಳ್ಳಿಯವರೆಲ್ಲ ತೇರು ಕಟ್ತಾರೆ. ಅದ್ಭುತವಾದ ತೇರು, 150 ಅಡಿ ಎತ್ತರವಾದ ತೇರು ಕಟ್ತಾರೆ. ಮರದ ಕಟ್ಟಿಗೆಯಿಂದ 150 ಅಡಿ ಎತ್ತರದ ಕಟ್ತಾರೆ ಅದನ್ನು, ಮದ್ದೂರಮ್ಮನ. ಮದ್ದೂರಮ್ಮ ಹೊಸ್ಕೂರಿಗೆ ಬಂದಿರೋ ವಿಶೇಷ ಅಂದರೆ, ಅದು ಆಗಿನ ಕಾಲದಲ್ಲಿ ವ್ಯಾಪಾರಕ್ಕೆ ಹತ್ಕೊ ಹೋಗ್ತಾ ಇದ್ರಂತೆ ಅಲ್ಲಿ ಗಾಡಿ ಚಕ್ರ ಬಂಡಿಯಲ್ಲಿ. ಅವಾಗ ಬಂದಿದ್ದು ಅಂತ ಹೇಳ್ತಾರೆ. ಹಾಗೆ ಕನಸಲ್ಲಿ ಒಂದು ನೀರೊಳಗೆ ಎರಡು ದೇವಿ ಕಾಣ್ತು, ಅದನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರಿ ಅಂತ ಹೇಳ್ತಾರೆ. ಒಂದು ಹಳ್ಳಿ ಅವ್ರಿಗೆ ಸಿಕ್ಕಿರೋದದು, ವ್ಯವಸಾಯ ಮಾಡೋಂಥವ್ರಿಗೆ ಸಿಕ್ಕಿರೋದು ಮದ್ದೂರಮ್ಮ ದೇವಿ. ನಮಸ್ಕಾರ.
ಗುಮ್ಮಟ ಅವರು ಬಂದರು, ಸಪೋರ್ಟ್ ಬಂದರು, ಹೀಗೆ ಬಂದರು, ಸಪೋರ್ಟ್ thanks. ಊಟ ಆಯಿತಾ ಅಂತವರೆ. ಊಟ ಆಯಿತು ಸರ್, ಊಟ ಆಯಿತು ಗುಮ್ಮಟ ಅವರೇ. ನಮಸ್ಕಾರ ನಮಸ್ಕಾರ. ಗುಮ್ಮಟ ಅವರೇ ಅಂತ ಹೆಸರಿಟ್ಕೊಂಡಿದ್ದೀರಾ, ನಮ್ಮ ಅರಸೀಕೆರೆಯವರು ಅಲ್ವಾ ನೀವು ಸಿಸ್ಟರ್? ಸಪೋರ್ಟ್ ಮಾಡಿರಿ. ಹಾಗೆ ನಮ್ಮ ಆ ಮದ್ದೂರಮ್ಮ ದೇವಿಯ ದೇವಸ್ಥಾನ ನೋಡ್ರಿ, ತುಂಬ ಅದ್ಭುತವಾದ ದೇವಸ್ಥಾನ. ನಿಮಗೆ ಹತ್ರದಿಂದ ಆ ತಾಯಿ ತೋರಿಸಿದ್ದೀನಿ. ಅಲ್ಲಿ ಏನಿದೆ, ಸಪ್ತ ಮಾಂತ್ರಿಕೆಯರು ಇದ್ದಾರೆ, ಅದು ಕೂಡ ತೋರಿಸಿದ್ದೀನಿ. ಆ ದೇವಸ್ಥಾನದ ಒಂದು ಗಂಟೆ, ಸುತ್ತಲೂ ಗಂಟೆ ಇಟ್ಟಿದ್ದಾರೆ, ಅದನ್ನು ನಿಮಗೆ ತೋರಿಸಿದ್ದೀನಿ. ಹಾಗೆ ಅಕ್ಕಪಕ್ಕ ನಾಗದೇವತೆ ಇದ್ದಾರೆ, ಅದನ್ನು ಕೂಡ ತೋರಿಸಿದ್ದೀನಿ. ನೋಡಿ, ಕಣ್ತುಂಬಿಕೊಳ್ಳಿ, ದೇವತೆಯನ್ನು ಬೇಡಿಕೊಳ್ಳಿ. ಆ ತಾಯಿ ಹೆಣ್ಣು ಮಕ್ಕಳು ಅಂದರೆ ತುಂಬ ಪ್ರೀತಿಯಂತೆ. ಆ ತಾಯಿಗೆ ಹೋಗಿ ಮಡ್ಲಕ್ಕಿ ಸೀರೆ ಕೊಡ್ತಾರಂತೆ. ನಾನು ಅಮಾವಾಸ್ಯೆಯಲ್ಲಿ ಹೋಗಿ ವಿಡಿಯೋ ಮಾಡಿದ್ದೀನಿ, ಜನಗಳಿಗೆ ತಲುಪಲಿ ಅಂತ ಆ ಒಂದು ಮದ್ದೂರಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿ ಅಮಾವಾಸ್ಯೆಯಲ್ಲಿ ಹೋಗಿ ವಿಡಿಯೋ ಮಾಡಿ ಬಂದಿದ್ದೀನಿ, 1ನೇ ತಾರೀಕು ಡಿಸೆಂಬರಲ್ಲಿ. ತುಂಬ ಅದ್ಭುತವಾಗಿದೆ ದೇವಸ್ಥಾನ. ಹಳೆಯ ಕಾಲದ್ದು 500 ವರ್ಷಗಳ ಇತಿಹಾಸ ಉಳ್ಳ ದೇವಸ್ಥಾನ ಅಂತೆ ಅದು ಮದ್ದೂರಮ್ಮ ದೇವರು. ಟಿಪ್ಪು ಸುಲ್ತಾನರು ಅವಾಗ ಆನೇಕಲ್ ತಾಲೂಕು ಆ ಕಡೆಲ್ಲ ಯುದ್ಧ ಮಾಡೋಕ್ಕೆ ಬಂದ್ರಂತೆ. ಆ ಕಡೆಲ್ಲ ಯುದ್ಧ ಮಾಡ್ಕೊಂಡು ಬರ್ತಾ ಇರುವಾಗ ಆ ಒಂದು ಹೊಸ್ಕೂರಿನಲ್ಲಿ ಬರ್ತಾ ಇರುವಾಗ ಸೈನಿಕರಿಗೆ ಕಾಲುಗಳೆಲ್ಲ ಸ್ವಾಧೀನ ಆಗ್ತವಂತೆ. ಆವಾಗ ಟಿಪ್ಪು ಸುಲ್ತಾನ್ ಅವರು ಹೇಳ್ತಾರಂತೆ, ಯಾಕೆ ಈ ಥರ ಆಗ್ತಾಯಿದೆ ಅಂತೇಳಿ ಮದ್ದೂರಮ್ಮಗೆ ಹೋಗಿ ಬೇಡಿಕೆಂತಾರಂತೆ. ಸ್ವಾಧೀನ ಆಗ್ತಾಯಿದೆ ತಾಯಿ, ನಮ್ಮ ಸೈನಿಕರಿಗೆಲ್ಲ ಒಳ್ಳೇದು ಮಾಡವ ಅಂತಂತ ಬೇಡಿಕೆ ಅಂದಾಗ ಅವರಿಗೆ ಸೈನಿಕರಿಗೆಲ್ಲ ಒಳ್ಳೇದು ಮಾಡುತ್ತಂತೆ. ಆವಾಗ ಆ ಟಿಪ್ಪು ಸುಲ್ತಾನ್ ಅವರು ಅವಾಗ ಅವರಿಗೆ ಆ ಮದ್ದೂರಮ್ಮ ದೇವಿಗೆ ವಜ್ರಾಭರಣ ಹಾಗೂ ಚಿನ್ನದ ಆಭರಣಗಳನ್ನು ಕೊಡ್ತಾರಂತೆ ಅಂತ ಇತಿಹಾಸದಲ್ಲಿ ಹೇಳ್ತಾರೆ. ತುಂಬ ಚೆನ್ನಾಗಿದೆ. ಒಂದು ಸತಿ ಹೋಗಿ ಬೆಂಗಳೂರಿಂದ ಹುಸ್ಕೂರು ಗೇಟ್ ಬರುತ್ತೆ, ಹುಸ್ಕೂರು ಗೇಟು. ಅಲ್ಲಿಂದ ಬಸ್, ಸುಮಾರು ಬಸ್ ಇರ್ತವೆ. ಇಲ್ಲ ಆಟೋ ಹೋದರೆ 20 ರೂಪಾಯಿ ತಗೊಂತಾರೆ. ಒಂದು ಕಡೆ 20 ರೂಪಾಯಿ, ಇನ್ನೊಂದು ಕಡೆ 20 ರೂಪಾಯಿ, 40 ರೂಪಾಯಿ ತಗೊಂತಾರೆ ಆಟೋಗೆ. ತುಂಬ ಚೆನ್ನಾಗಿದೆ. ಮದ್ದೂರಮ್ಮ ದೇವಿ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಊಟ ಇರುತ್ತೆ.
ಹೋಗಿ ಆ ದೇವಸ್ಥಾನ ನೋಡಿ, ತುಂಬ ಚೆನ್ನಾಗಿದೆ. ನಿಮಗೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ತೋರಿಸಿದ್ದೀನಿ ನಿಮಗೆ ಆ ಮದ್ದೂರಮ್ಮ ದೇವಿಯ. ಗುಮ್ಮಟ ಅವರೇ, ನಿಮ್ಮದು ಊಟ ಆಯಿತಾ? ನಿಮ್ಮದು ಊಟ ಆಯಿತಾ? ನಂದು ಊಟ ಆಯಿತು. ಒಂದು ಅರ್ಧ ಗಂಟೆ, ಒಂದು ಮುಕ್ಕಾಲು ಅವರು ಲೈವಿಗೆ ಬರೋಣ ಅಂತ ಬಂದಿದ್ದೀನಿ. ಸಪೋರ್ಟ್ ಮಾಡಿ ನನ್ನ ಲೈವಿಗೆ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಹಾಗೆ ಮೆಸೇಜ್ ಮಾಡಿ. ಯಾಕೆಂದರೆ ಮೆಸೇಜ್ ಮಾಡಿದರೆ ನಮಗೆ ಓದ್ತಾ ಇರ್ಬೋದು, ಹಾಗೆ ಹೇಳ್ತಾ ಇರ್ಬೋದು, ಕೇಳ್ತಾ ಇರ್ಬೋದು. ಬನ್ನಿ, ಹೆಚ್ಚು ಹೆಚ್ಚು ಜನ ಬನ್ನಿ, ನಮಗೆ ಸಪೋರ್ಟ್ ಮಾಡಿ ಯೂಟ್ಯೂಬ್ ಬಾಂಧವರೇ. ಒಂದು 30 ನಿಮಿಷ, ಒಂದು 20 ನಿಮಿಷ ನಾನು ಲೈವ್ ಬರ್ತೀನಿ ಅಷ್ಟೇ, ನಾನು ಜಾಸ್ತಿ ಹೊತ್ತು ಬರಲ್ಲ. ನಾನು ವೀಡಿಯೋ ಹಾಕಿದ್ದೀನಿ, ನಾನು ಮದ್ದೂರಮ್ಮ ದೇವಿಯ ಒಂದು ವೀಡಿಯೋ ಹಾಕಿದ್ದೀನಿ. ಸಪೋರ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ ಆ ಮದ್ದೂರಮ್ಮ ದೇವಿ ದೇವಸ್ಥಾನ. ಆ ದೇವಿ ಬೇಡ್ಕೊಂಡ್ರೆ ವರಗಳನ್ನು ಕೊಡುವ ತಾಯಿ ಮದ್ದೂರಮ್ಮ ದೇವಿ. ಆಗಿನ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ಅವರಿಗೆ ಕಾಲು ಸ್ವಾಧೀನ ಆಗಿದ್ದಂಥ ಸೈನಿಕರಿಗೆ ಆಗಿನ ಕಾಲದಲ್ಲೇ ಒಳ್ಳೇದು ಮಾಡಿದ ಮೇಲೆ ಈಗಿನ ಕಾಲದಲ್ಲಿ ಒಳ್ಳೇದಾದೇ ಆಗುತ್ತೆ. ಆ ದೇವಿ ಬೇಡ್ಕೇಳಿ ಹೋಗಿ ಒಂದ್ಸತಿ. ಪರಿಸರದ ಜೊತೆ ಅವರು ಬಂದರು. ನಮಸ್ಕಾರ, ನಿಮಗೊಂದು ಬ್ಲೂ ಕೊಡ್ತೀನಿ. ನನಗೆ ನನ್ನ ಚಾನಲ್ ಲೈವಿಗೆ ಹೊಸ್ದಾಗಿ ಬಂದಿದ್ದೀರಾ, ಬ್ಲೂ ಕೊಡ್ತೀನಿ ನೋಡಿ. ನಮ್ಮ ಕುಮಟ ಅವರಿದ್ದಾರೆ, ಸಪೋರ್ಟ್ ಮಾಡಿ ಒಬ್ರಿಗೊಬ್ರು. ಲೈಕ್ ಡನ್ ಅಂತರು. Thanks, ತುಂಬ thanks ನಮ್ಮ ಲೈವಿಗೆ ಬಂದು ನಿಮ್ಗೆ ಸಪೋರ್ಟ್ ಮಾಡ್ತಿರೋದಕ್ಕೆ. ಹಾಗೆ ಸಪೋರ್ಟ್ ಮಾಡಿ. ಓಕೆ ನೋಡಿ, ನಮ್ಮ ಮದ್ದೂರಮ್ಮ ದೇವಿ ದೇವಸ್ಥಾನದ ವಿಡಿಯೋ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ. ಇತಿಹಾಸವುಳ್ಳ ದೇವಿ, ಬೇಡಿದವರಿಗೆ ವರ ಕೊಡುವ ತಾಯಿ ಮದ್ದೂರಮ್ಮ ದೇವಿ. ಅದ್ಭುತವಾದ ದೇವಿ, ಅದ್ಭುತವಾಗಿದೆ. ಹೊಸ್ಕೂರಿನಿಂದ ಹೊಸ್ಕೂರಲ್ಲೇ ಇದೆ ಆ ದೇವಿ, ತುಂಬ ಚೆನ್ನಾಗಿದೆ ಹೊಸ್ಕೂರಲ್ಲಿ.
ನಾವು ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ, ಮಾಡೋದಂತಿಲ್ಲ. ನಮಗೆ ನಮ್ಮ ವಿಡಿಯೋ ನೋಡಿ ಒಂದು ಮೆಸೇಜ್ ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ. ನಾವು ಫ್ರೀಯಾಗಿದ್ದರೆ ನಾನು ಲೈವಿಗೆ ಬರ್ತೀನಿ. ಲೈವ್ ಮಾಡಿದಾಗ ಸಪೋರ್ಟ್ ಮಾಡಿ ನಮಗೂ. ನಾವು ಮಾಡ್ತೀವಿ, ಮಾಡಲ್ಲ ಅಂತಿಲ್ಲ, ಸಪೋರ್ಟ್ ಮಾಡೇ ಮಾಡ್ತೀನಿ. ನಾವು ಈ 1.5 ವರ್ಷ ಆಯಿತು ನಾವು ಯೂಟ್ಯೂಬು ಓಪನ್ ಮಾಡಿ. ನಾವು ಎಲ್ಲರಿಗೂ ಸಪೋರ್ಟ್ ಮಾಡ್ತಾಯಿದ್ದೀವಿ. ಮಾಡ್ತಾನೆ ಅಂತಿಲ್ಲ, ಮಾಡ್ತಾಯಿದ್ದೀವಿ, ಎಲ್ಲರಿಗೂ ಮಾಡ್ತಾಯಿದ್ದೀವಿ. ಮುದ್ದರಮ್ಮ ದೇವಿ ದೇವಸ್ಥಾನದ ವಿಡಿಯೋ ನೋಡಿ ಒಂದು ಕಮೆಂಟ್ ಮಾಡಿ. ನಾನು ನಿಮ್ಮ ಮನೆಗೆ ನಾನು ಬರ್ತೀನಿ, ಸಪೋರ್ಟ್ ಮಾಡ್ತೀನಿ ನಿಮಗೆ. ನೈಸ್, ಸೂಪರ್ ಅಂತವ್ರೆ. ನಿಮ್ಮ ಮನೆಗೆ ಬಂದು ನಾನು ಸಪೋರ್ಟ್ ಮಾಡಲ್ಲ ಅಂದರೆ ಕೇಳಿ, ಒಂದು ಮೆಸೇಜ್ ಹಾಕಿ. ನನ್ನ ಒಂದು ವಿಡಿಯೋ ನೋಡಿ ಮೆಸೇಜ್ ಹಾಕಿ. ಆದ ತಕ್ಷಣವೇ ಬರ್ತೀನಿ ನಿಮಗೆ, ಇನ್ನೊಂದು ಅರ್ಧ ಗಂಟೆ ಒಳಗಡೆ. ನೋಡಿದ್ರಾ? ನೋಡಿದ ಮೇಲೆ ಒಂದು ಮೆಸೇಜ್ ಮಾಡಿ. ನಿಮಗೆ ಮೆಸೇಜ್ ಬಂದಿಲ್ಲ ನನಗೆ. ನನ್ನ ವಿಡಿಯೋ ನೋಡಿ ಮೆಸೇಜ್ ಮಾಡಿದವರಿಗೆ ನಾನು ಯಾವತ್ತೂ ಮೋಸ ಮಾಡಿಲ್ಲ. ಟೂ ಮೆಂಬರ್ಸ್ ಇದ್ದೀರಾ, ಮೆಸೇಜ್ ಮಾಡಿ. ಸಬ್ ಮಾಡಿ ತುಂಬ ದಿನ ಆಯಿತು ಅಂತಿದ್ದಾರೆ. ಸಬ್ ಮಾಡಿ ತುಂಬ ದಿನ ಆಯಿತು. ನಾನು ನಿಮಗೆ ಆಗಿರ್ಬೋದು ನಾನು. ಹಾಗಾದರೆ ನಾನು ಯಾರಿಗೂ ಬಿಟ್ಟಿಲ್ಲ. ನನ್ನ ಮನೆಯಲ್ಲಿ ಬಂದವರಿಗೆ ನಾನು ಯಾರಿಗೂ ಬಿಟ್ಟಿಲ್ಲ. ಎಲ್ಲರಿಗೂ ನಾನು ನೋಡಿದ್ದೀನಿ, ಹೋಗಿದ್ದೀನಿ. ದುರ್ಗಾ ಅವ್ರು ಬಂದರು. ನಮಸ್ಕಾರ ದುರ್ಗಾ ಅವರೇ, ಲೈಕ್ ಡನ್ ಅಂತವ್ರೆ. ತುಂಬ ತುಂಬ thanks ನನ್ನ ಲೈವಿಗೆ ಬಂದಿರೋದಕ್ಕೆ. ಒಂದು 10-15 ನಿಮಿಷ ಮೆಸೇಜ್ ಮಾಡಿ, ಬೇಗ ಫಾಸ್ಟಾಗಿ ಮೆಸೇಜ್ ಮಾಡಿ. ನಿಮ್ಮ ಕೈಲೆಲ್ಲ ಎಷ್ಟಾಗುತ್ತಷ್ಟು ಸಪೋರ್ಟ್ ಮಾಡಿ. ಹಾಗೆ ನಮ್ಮ ದುರ್ಗಾ ಅವರು ಬಂದರು, ಸಪೋರ್ಟ್ ಮಾಡಿ. ಅವರು ನನ್ನ ಲೈವಿಗೆ ಬಂದು ಅವರಿಗೆ ಬ್ಲೂ ಟಿಕ್ ಕೊಟ್ಟಿದ್ದೀನಿ ಆಲ್ರೆಡಿ. ಸಪೋರ್ಟ್ ಮಾಡಿ ಹಾಗೆ. ಬನ್ನಿ, ನನ್ನ ಲೈವ್ಗೆ ಸಪೋರ್ಟ್ ಮಾಡಿ. ಹಾಗೆ ನೈಸ್ ಅಂತಿದ್ದಾರೆ.
ದುರ್ಗಾ ಅವರೇ, ನಮ್ಮ ಒಂದು ವಿಡಿಯೋ ನೋಡಿ. ಮದ್ದೂರಮ್ಮ ದೇವಿಯ ದೇವಸ್ಥಾನದ ಒಂದು ವಿಡಿಯೋ ಹಾಕಿದ್ದೀನಿ. ಬೆಂಗಳೂರಿನಲ್ಲಿ ಇದೆ ಮದ್ದೂರಮ್ಮ ದೇವಿ ದೇವಸ್ಥಾನ. ಮದ್ದೂರಲ್ಲಿ ಇದು ಹೊಸ್ಕೂರಲ್ಲಿದೆ. ತುಂಬ ಚೆನ್ನಾಗಿದೆ. ಇತಿಹಾಸವುಳ್ಳ ದೇವಿ, ಪವರ್ಫುಲ್ ಆದ ದೇವಿ. ಆಗಿನ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ಅವರ ಸೈನಿಕರಿಗೆ ಒಂದು ಕಾಲು ಸ್ವಾಧೀನ ಆಗಿತ್ತಂತೆ ಆ ಜಾಗದಲ್ಲಿ ಇದ್ದಾಗ. ಅಲ್ಲಿ ಒಂದಿನ ಆಲ್ಟಾಗಿ ಆ ಟಿಪ್ಪು ಸುಲ್ತಾನ್ ಬಂದು ಆ ದೇವ್ರಿಗೆ ಬೇಡಿಕೆ ಅಂತಾರಂತೆ. ಆಗ ಮದ್ದೂರಮ್ಮ ದೇವಿ ಅವರಿಗೆ ಕಾಲಿನ ಸ್ವಾಧೀನ ಕ್ಲಿಯರ್ ಮಾಡಿ ಇದು ಮಾಡುತ್ತಂತೆ. ಅವಾಗಿಂದ ಟಿಪ್ಪು ಸುಲ್ತಾನ್ ಅವರು ವಜ್ರಾಭರಣ ಹಾಗೂ ಚಿನ್ನಾಭರಣವನ್ನು ಆ ದೇವಿಗೆ ಕೊಟ್ಟಿದರಂತೆ ಅವಾಗಿನ ಕಾಲದಲ್ಲಿ. 500 ಇತಿಹಾಸವುಳ್ಳ ದೇವಿ ದೇವಸ್ಥಾನ ಇದು. ನೋಡಿ, ತುಂಬ ಚೆನ್ನಾಗಿದೆ. ಫುಲ್ ಪವರ್ಫುಲ್ ದೇವಿ. ಹೌದು, ಪವರ್ಫುಲ್ ದೇವಿ, ಅದ್ಭುತವಾದ ದೇವಿ, ಪವರ್ಫುಲ್ ದೇವಿ. ಸಪ್ತಮಾಂತ್ರಿಕರು ಕೂಡ ಅಲ್ಲಿದ್ದಾರೆ. ತುಂಬ ಚೆನ್ನಾಗಿದೆ. ಹೋಗಿ ಆ ದೇವಸ್ಥಾನಕ್ಕೆ ಒಂದ್ಸತಿ ಹೋಗಿ. ಹೋಗೋಕ್ಕಾಗಿಲ್ಲ ಅಂದರೆ ನನ್ನ ವಿಡಿಯೋ ನೋಡಿ, ತುಂಬ ಚೆನ್ನಾಗಿದೆ ನನ್ನ ವಿಡಿಯೋ. ಆದಷ್ಟು ನಾನು ನಿಮ್ಮ ಮನಸ್ಸಿಗೆ ಎಷ್ಟು ಬೇಕೋ ಅಷ್ಟು ತೋರಿಸಿದ್ದೀನಿ ಆ ವಿಡಿಯೋದಲ್ಲಿ, ನೋಡಿ. ನೀವು ದೇವರನ್ನ ಬೇಡಿಕೆಂದರೆ ಹೇಳಿಕೆ ಅದೇ ಆಗುತ್ತೆ, ಮಿಸ್ ಮಾಡಲ್ಲ. ಯಾವ ದೇವಿನೂ ಯಾವ ದೇವ್ರನ್ನ ನಾವು ಯಾವ ದೇವರು ಬೇಡಿಕೊಂಡ್ರೂ ದೇವರು ಯಾವತ್ತೂ ಮೋಸ ಮಾಡಲ್ಲ. ಮನುಷ್ಯರು ಹೆಂಗೆ ದೇವರು ಹಾಗೇ ಇರುತ್ತೆ. ಒಂದು ದೇವ್ರನ್ನ ಬೇಡ್ಕೊಂಡ್ರೆ ಅದು ವರ ಕೊಟ್ಟೇ ಕೊಡುತ್ತೆ, ಮಿಸ್ ಆಗದೇ ಇಲ್ಲ. ಆ ದೇವ್ರನ್ನ ಬೇಡ್ಕೋಬೇಕು. ಹೂ ಪ್ರಸಾದ, ಜನ ಫುಲ್ ರಶ್ ಇರ್ತಾರೆ. ಹೋಗಿ ನಿಮ್ಮ ಮನಸ್ಸಲ್ಲಿ ಬೇಡ್ಕೊಳ್ಳಿ. ಆ ತಾಯಿಗೆ ಒಂದು ಸೀರೆ ಆ ರೂಪದಲ್ಲಿ ಕೊಡಿ. ನೀವು ಬೇಡಿಕೆ ಮಾಡಿ, ಬೇಡಿಕೆ ಮರಿ. ಅದು ಏನಾಯಿತು ಅಂದರೆ ನೀವು ಸೀರೆ ರೂಪದಲ್ಲಿ ಕೊಟ್ಟು ಆ ತಾಯಿಗೆ ಕಾಣಿಕೆ ಕೊಟ್ಟು ಬೇಡಿಕೆ ಬನ್ನಿ. ತುಂಬ ಚೆನ್ನಾಗಿದೆ. ನಾನು ಯಾವತ್ತೂ ಹೋಗಿರಲ್ಲ. ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿಗೆ ಬಂದು ಸುಮಾರು ಒಂದು 4-5 ವರ್ಷ ಆಗಿತ್ತು. ನಾನು ತೇರು ಜಾತ್ರೆಗೂ ಕೂಡ ಹೋಗಿರಲ್ಲ. ಇವಾಗ ಹೋಗಿ ಅದನ್ನು ಅಮಾವಾಸ್ಯೆಯಲ್ಲಿ ಹೋಗಿ ನೋಡ್ಕೊಂಡು ಬಂದೆ. ತುಂಬ ಪವರ್ಫುಲ್ಲಾದ ದೇವರು. ನಾನೇನು ಬೇಡಿಕೊಳ್ಳಿಲ್ಲ, ಒಳ್ಳೇದು ಮಾಡವ ಅಂತ ಬೇಡಿಕೆ ಬಂದೆ ಅಷ್ಟು ಬಿಟ್ಟರೆ ನಾನೇನು ಬೇಡಲ್ಲ.
ದೇವ್ರನ್ನ. ನಮಗೆ ಒಳ್ಳೇದಾಗಲಿ ಅಂತ ಅಷ್ಟೇ ಬೇಡೋದು ನಾನು. ನೀನು ಉಳಿದದೆಲ್ಲ ಆ ದೇವರಿಗೆ ಬಿಟ್ಟು ಬರ್ತೀನಿ ನಾನು. ಬೆಳಗ್ಗೆ 11ಕ್ಕೆ ಲೈವ್ ಇದೆ, ಸಪೋರ್ಟ್ ಮಾಡಿ. ಓಕೆ, ಬರ್ತೀನಿ, ಸಪೋರ್ಟ್ ಮಾಡ್ತೀನಿ. 11 ಗಂಟೆಯಲ್ಲಿ ನಾನು ಮನೇಲಿರ್ತೀನಿ, ಸಪೋರ್ಟ್ ಮಾಡ್ತೀನಿ ನಿಮಗೆ. ನಮ್ಮ ದೇವಿಯರು ಕಾಣ್ತಾ ಇಲ್ಲ, ಎಲ್ಲೋದ್ರು. ನಮ್ಮ ಪರಿಸರದವರು ಅವಕ್ಕಿಂದ ಸಪೋರ್ಟ್ ಮಾಡ್ತವ್ರೆ, ತುಂಬ ತುಂಬ ಸಪೋರ್ಟ್ ಮಾಡ್ತವ್ರೆ. Thanks, ತುಂಬ thanks support ಮಾಡ್ತಾರದಕ್ಕೆ. ಬನ್ನಿ, ನಮ್ಮ ಲೈವಿಗೆ ಬನ್ನಿ, ಸಪೋರ್ಟ್ ಮಾಡಿ. ಹೆಚ್ಚು ಹೆಚ್ಚು ಜನ ಬಂದು ಸಪೋರ್ಟ್ ಮಾಡಿ. 3 ಮೆಂಬರ್ಸ್ ಬಂದ್ರಿ, ಸಪೋರ್ಟ್ ಮಾಡಿದ್ರಿ. ಹಾಗೆ ಮೆಸೇಜ್ ಮಾಡಿ ಫಾಸ್ಟಾಗಿ. ಯಾರು ಬಂದ್ರಿ ಒಂದು ಲೈಕ್ ಕೊಡಿ. ನಮ್ಮ ಪರಿಸರದವ್ರು ಬಂದರು, ಸಪೋರ್ಟ್ ಮಾಡಿದರು. ಹಾಗೆ ದೇವಿ ಅವರು ಬಂದರು, ಸಪೋರ್ಟ್ ಮಾಡಿದರು. ಹಾಗೆ ನಮಗೆ ನಮ್ಮ ಕುಮಟದವರು ಬಂದರು. ಸ್ಟಾರ್ಟಿಂಗ್ ಅವರೇ ಬಂದಿದ್ದು, ಕುಮಟದವರು. ಅವ್ರ ಹೆಸರು ಬದಲಾಯಿಸಿ ಮುಟ್ಟಾರೆ, ಕುಮಟ ಅಂತ ಬದಲಾಯಿಸಿ ಮುಟ್ಟಿದ್ದಾರೆ. ನಮ್ಮ ಅರಸೀಕೆರೆಯವರವರು, ಅವ್ರು ಬಂದು ಸಪೋರ್ಟ್ ಮಾಡಿದರು. ಬನ್ನಿ ಸ್ನೇಹಿತರೆ, ಸಪೋರ್ಟ್ ಮಾಡಿ. ನಮ್ಮ ಲೈವಿಗೆ ಒಂದು ಬೆಲೆ ಕೊಡಿ. ಒಬ್ಬರು ಲೈವ್ ಮಾಡ್ತಿದ್ದಾರೆ, ಅವ್ರು ಯಾತಕ್ಕೋಸ್ಕರ ಮಾಡ್ತಾಯಿದ್ದಾರೆ ಲೈವು? ನಮ್ಮ ಮನಸ್ಸಿನ ವಿಡಿಯೋ ಹಂಚ್ಕೊಳಕ್ಕೋಸ್ಕರ ಮಾಡ್ತೀವಿ. ಹಾಗೆ ನಮ್ಮ ಒಂದು ಚಾನಲ್ಲು ಮೂವ್ ಆಗೋಕ್ಕೋಸ್ಕರ ಮಾಡ್ತೀವಿ. ಸಪೋರ್ಟ್ ಮಾಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಪೋರ್ಟ್ ಮಾಡಿ. 5 ನಿಮಿಷ, 10 ನಿಮಿಷ, ಒಬ್ಬೊಬ್ಬರು 5-5 ನಿಮಿಷ, 10 ನಿಮಿಷ ಸಪೋರ್ಟ್ ಮಾಡಿದರೆ, ಒಂದು ಅರ್ಧ ಗಂಟೆ ಮಾಡಿದರೆ ನಾವು ಏನಾರು ಮಾತಾಡ್ಬೋದು, ಚೆನ್ನಾಗಿರುತ್ತೆ. ಇಷ್ಟರ ತನಕ ನಿಮ್ಮ ಮನದಾಳದ ಮಾತು ಮೆಸೇಜ್ ಮಾಡಿ ನನಗೆ ತಿಳಿಸಿದರೆ, ನನ್ನ ಮನದಾಳದ ಮಾತು ನಾನು ನಿಮಗೆಲ್ಲ ಹೇಳಿದೆ.
ಓಕೆ, ಗುಡ್ ನೈಟ್ ಎಲ್ಲರಿಗೂ. ನನ್ನ ವಿಡಿಯೋ ಲೈವ್ನ ಸ್ಟಾಪ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಬಾಯ್ ಬಾಯ್.